ಅಲ್ಲ, ನಿಮ್ಮ ಯಜಮಾನ್ಕೆ ಮನ ಮರ್ಯಾದಿಲ್ಲೇನೆ ಸಾವಿತ್ರಿ? ಅವನು ಯಾವನ್ನ ಪೊಲೀಸರು ಇಟ್ಕೊಂಡು ಹೋದ್ರೆ ಇವನು ಹೋಗೋನೆ ನೋಡ್ಕೊಂಬರ್ತೀನಿ ಅಂತ. ಅಯ್ಯೋ, ಶಿವನೇ ಅನ್ನೋದು ಏನಂತ ಗ್ಯಾರಂಟಿ? ಹೋಗಿ ನೋಡ್ಕೊಂಬರ್ಲಿ ಕಲ್ದಿರಿವ. ಅದೇನೆ ಹಂಗಂತ ಇದೆಯಾ ಶಿವನೇ ಅನ್ನೋದು ಏನು ಗ್ಯಾರಂಟಿ ಅಂತ? ಅಲ್ಲಿಗೆ ಇನ್ಯಾರು? ಹಾಂ, ಇನ್ಯಾರು ಅಕ್ಕ? ಇವಾಗ ಯಾರಂತ ಹೋಗಿ ನೋಡ್ಕೊಂಬರ್ಲಿ, ಸುಮ್ಮನೆ ರೀ. ನೀವು ಇಬ್ರ್ಯಾಕ ಹೋಗೋಣ, ನಮ್ಮ ಯಜಮಾನ್ ಹೋಗೋನಲ್ಲ, ಇನ್ನೇನು? ಈ ಮಾತುಗಳಿಗೆ ಏನು ಸಾಧ್ಯವಿಲ್ಲ. ಹ್ಞೂ, ಅಯ್ಯ, ಹೋಗಿ ನೋಡ್ಕೊಂಬರ್ಲಿ ಹೇಳತ್ತೆ, ಹೋಗಿ ನೋಡ್ಕೊಂಬರ್ಲಿ ಹೇಳು. ನಮ್ಮ ಯಜಮಾನ್ ಒಬ್ಬನ ತೋಟದ ಕೆಲಸ ಮಾಡಿ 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 ಒದ್ಲಾಡ್ಬೇಕು. ಹ್ಞೂ, ಇಷ್ಟೊತ್ತಿಗೆ ಹೋಗಿತ್ತಾನೆ, ತೋಟದ ಕೆಲಸ ಮಾಡ್ತಾ ಇರ್ತಾನೆ. ಅಲ್ಲಲ್ಲೇ ಬೆಳಗ್ಗೆ ಬಂದು ಊಟ ತಿನ್ಬಿಟ್ಟು ಹೊರಟ್ಬಿಟ್ರೆ ತಿರ್ಗಿ ಸಾಯಂಕಾಲ ಬರ್ತಾನೆ, ಅದು ಎತ್ತೋತಾನೆ ಅವನು. ಅಯ್ಯ, ಎಲ್ಲ ದೇವಸ್ಥಾನ ಕೂತ್ಕೊಂಡು ಬಜ್ಜಿ ಮಾಡ್ತಾ ಇರ್ತಾನೆ ಹೇಳು. ದೇವ್ರ ಧ್ಯಾನ ಮಾಡೋದು ಬೇಡೇನಾ? ಅದೇ ನಾವು ಹೊಸ ಹೇಳ್ತಾ ಇದ್ದೆ, ಅವನ ದೇವ್ರ ಮೇಲೆ ನಂಬಿಕೆನೇ ಇಲ್ಲ, ದೇವಸ್ಥಾನ ಕೂತ್ಕೊಂಡು ಬಜ್ಜಿ ಮಾಡ್ತಾ ಇರ್ತಾನ. ಮತ್ತೆ ಇನ್ನು ಎತ್ತೋಗಿರ್ತಾನೆ, ಎಲ್ಲ ದೇವಸ್ಥಾನದಾಗ ಕೂತ್ಕೊಂಡಿರ್ತಾನೆ ಅಷ್ಟೇ. ಕೂತ್ಕೊಂಡಿದ್ದು ತಿರ್ಗಾ ಸಾಯಂಕಾಲ ಹಂಗೆ ತೋಟ ಹತ್ರಕ್ಕೆ ಹೋಗಿ ಕೆಲಸ ಮುಗಿಸ್ಕೊಂಡು ಮನೆಗೆ ಬರ್ತಾನೆ. ನೀನ್ ಕೇಳೋದು ನೋಡಿದ್ರೆ ಹಂಗದ, ಅದಕ್ಕೆ ನನಗೆ ಹೇಳಿದ್ನೆ. ಅಯ್ಯೋ, ಭಜನೆ ಮಾಡ್ಲಿ ಬಿಡು, ದೇವ್ರು ಒಳ್ಳೇದು ಮಾಡ್ಲಿ ಅಂತ. ನನ್ನ ಮಗನ ಬಂಗಾರನಮ್ಮ ಬಂಗಾರ, ಎಲ್ಲರಂಗಲ್ಲ ಕಾಗೆ ಬಂಗಾರ ಅಲ್ಲ ಅವನು ಬಂಗಾರ. ನಮ್ ಚಿಕ್ಕ ನೋಡ್ದ ಬೇರೆ ಹೋಗು ಅಂದಿದ ತಕ್ಷಣ ಎಷ್ಟು ಮಾತ್ರ ಮಾತಾಡೋದು ನನ್ನನ್ನ, ಆಡಬಾರ್ದು ಮಾತುಗಳು ಮಾತಾಡಿದ್ನು. ಹ್ಞೂ, ಊರವ್ರಿಗೆಲ್ಲ ನಾ ಹೇಳಿದ್ನು, ನಮ್ಮ ಅಮ್ಮನ ಹಿಂಗೆ ಅಂದ್ಬಿಟ್ಲು, ನಮ್ಮ ಅಮ್ಮನ ಹಿಂಗೆ ಅಂದ್ಬಿಟ್ಲು ಅಂತ. ಅವನೇನ ಒಂದು ಮಾತು, ಒಂದೇ ಒಂದು ಮಾತು ನಾನು ಈ ಕಾಲ ತೋರಿಸಿದ್ದೆ ತಲೆ ಮೇಲೆ ಹೊತ್ಕೊಂಡು ಮಾಡ್ತಾನೆ ಅವನು. ಚಿಕ್ಕೋನು ಚಿಕ್ಕೋನಲ್ಲೇ ಅಮ್ಮ, ನನ್ನ ಗಂಡು ದೊಡ್ಡವನು, ಅದೇ ಅವನೇ. ಇವ್ರಂಗ ಇವ್ರ ಮೂವರಂಗ ಅವನು. ಅಯ್ಯೋ ಅತ್ತೆ ಸರೋಜಕ್ಕ, ನೀವ್ಯಾಕ ಹಿಂಗಾಡ್ತಾ ಇದ್ದೀರಾ? ಅಯ್ಯಪ್ಪ, ನಂಗೆ ಕಿವಿಗಳು ತೂದೋದ್ವಾ ರಸ್ತೆ ಅಡ್ಕಂಗೆ ನಮ್ಮ ಯಜಮಾನ್ ಹೋಗೋ, ನಂಗೆ ಬರ್ಲಿ ಹಂಗೆ. ಇನ್ನು ಬಂದು ಹೇಳ್ತಾನೆ ಮಾವನ್ಕ, ಅಪ್ಪ ಶಿವನ ಇಟ್ಕೊಂಡೋಗ್ಬಿಟ್ಟವ್ರು ಪೊಲೀಸರು ಬಿಡ್ಸಪ್ಪ ಅಂತ. ಶಿವನೇ ಹೋಗವನ ಅನ್ನೋದು ನಿಮ್ಗೆ ಹೆಂಗ್ ತಿಳಿಯೋದು? ಇನ್ಯಾರವ್ರೆ ಇನ್ಯಾರವ್ರು ಹೇಳ ಅಂತ ಜೂಜಾಟ ಆಡೋರು ಯಾರೋ ಜೂಜಾಟ ಅಂತೆ, ಮನೆಗಳು ಆಸ್ತಿಗಳು ಎಲ್ಲ ಹೋಗ್ಬಿಡ್ತಾವಂತೆ. ಅಪ್ಪನ ಪೊಲೀಸರು ಹೇಳಿದ್ನು. ಹ್ಮ್, ಅದಕ್ಕೆ ಇಟ್ಕೊಂಡು ಹೋಗೋರಂತೆ. ಇನ್ನು ನಿಮ್ಮ ಯಜಮಾನು ಇಲ್ಲ ಅವನೇ, ರುದ್ರನೋ ಪಂಡಿತರ ಅಂಗಡಿ ತವಿದ್ದಂತೆ ನಿಮ್ಮ ಯಜಮಾನನು ರುದ್ರನೋ. ಇನ್ಯಾರು ಇನ್ಯಾರೆಲ್ಲ ನಮ್ಮ ಯಜಮಾನ್ ತೋಟ ಹತ್ರಕ್ಕೆ ಹೋಗಿತ್ತಾನೆ. ಇನ್ನು ಶಿವನೇ. ಸರಮ್ಮ, ಸರಿ ಸರಿ, ಇವಾಗ ಬೀಳ್ಸ್ಬಿಡೋದೇನಪ್ಪ ಎಲ್ಲ?
ಊರಪ್ಪ ಏನು ಎಷ್ಟು ದಿನದಿಂದ ಅನ್ಕೊಂಡು ಅನ್ಕೊಂಡು ಹೆಂಗೋ ಈಗ ಬೇಸಿಗೆ ಅಲ್ಲ, ಬಿರಿನ ಮುಗಿಸ್ಬಿಡು. ನಾ ಮಳೆಗಾಲ ಅಂತಂದ್ರೆ ಬಲ್ ಬಾಧೆ.
ಅಲ್ಲಿ ನೋಡತ್ತೆ ಸರೋಜಕ್ಕ, ಅಪ್ಪ ಇದು ಮುಂದ್ಗಡೆ ಪೂರ್ತಿ ಬೀಳ್ಸ್ಬಿಡೋದಾ?
ಇಲ್ಲಪ್ಪೋ, ವರಂಡ ಇರ್ಬೇಕು. ಅದೇ ನಮ್ಮ ಅಪ್ಪನು ನಮ್ಮ ಅಮ್ಮನ ಕೂತ್ಕೊಂತ ಇರೋ ಗ್ಯಾಪ್ಕ ನಾನು ಅದನ್ನ ಬೀಳ್ಸಲ್ಲಪ್ಪ. ಆ ಮುಂದ್ಗಡೆ ಬಾಗ್ಲು ಮುಚ್ಚಿಬಿಡ್ತೀನಿ, ಈ ಕಡೆ ಬಾಗ್ಲಿಕ್ತೀನಿ. ನಾನು ವರಂಡ ಬೀಳ್ಸಲ್ಲಪ್ಪ. ನಮ್ಮ ಅಪ್ಪನು ನಮ್ಮ ಅಮ್ಮನ ಕೂತ್ಕೊಂಡು ಮಾತಾಡ್ತಾ ಇದ್ದಿದ್ದು, ನಾವು ಆಟ ಆಡ್ತಾ ಇದ್ದಿದ್ದು ಜಾಗ. ಇಲ್ಲ ಇಲ್ಲ, ಮುಂದ್ಗಡೆ ವರಂಡ ಬೀಳ್ಸಲ್ಲ, ಹಿಂದ್ಗಡೆ ಅಡಿಗೆ ಮನೆ, ಆ ರೂಮ್ಗಳು ಅವೆಲ್ಲ ಬೀಳಿಸ್ಬಿಡುತ್ತೆ.
ಹೆಂಗೋ ನೀನು ಹೇಳ್ದಂಗೆ ಬ್ಯಾಸ್ಗೆಲ್ಲಪ್ಪ, ಬಿರಿನ ಮುಗಿಸ್ಬಿಡ್ಬೋದು. ಮಳೆಗಾಲ ಅಂದ್ರೆ ಫಜೀತಿ.
ಹೂನಪ್ಪ, ಮಳೆಗಾಲ ಅಂದರೆ ಕೆಲಸ ಜಾಸ್ತಿ ಇಟ್ಕೊಂತದೆ, ಬೇಸಿಗೆಲ್ಲ ಬಿರಿನಂತ ಮುಗಿಸ್ಬಿಡ್ಬೋದು.
ಅಪ್ಪ ದಿನಕೂಲಿ ಬೇಡ, ಒಪ್ಪಂದ ಕೊಟ್ಬಿಡಪ್ಪ.
ಹೂನ ಶಿವ, ಹಂಗೆ ಅನ್ಕೊಂಡಿದ್ದೀನಿ. ಒಂದೊತ್ತು ಊಟ ಇರಲಿ, ಊಟ ಕೊಡೋಣ, ಮನೆಗೆ ಹೆಂಗ್ಸ್ರವ್ರೆ ಮಾಡಾಕ್ತಾರೆ, ತಿನ್ಲಿ, ಒಪ್ಪಂದಕ್ಕೆ ಕೊಟ್ಬಿಡೋಣ. ನಾನು ನೀವು ಬೀಳಿಸ್ತೀರೇನೋ ಅಂತ ಅನ್ಕೊಂಡ್ರೆ ನೀವಿಲ್ಲ ಅಂತ ಇದ್ರಿ.
ಇಲ್ಲಪ್ಪ, ಇವಾಗ ಏನೋ ಗ್ಯಾಸ್ ಬಂದವಂತೆಲ್ಲ ಗಲಾಟೆ ಮಾಡ್ತಾವ್ರೆ. ಅಡಿಗೆ ಮನೆ ಮಾತ್ರ ಅಷ್ಟು ರೆಡಿ ಮಾಡ್ಸಿ ಸಾಕಪ್ಪ. ಏನ್ ಬೀಳ್ಸೋದ್ ಗಿಲ್ಸೋದ್ ಏನ್ ಬೇಡ. ಓ, ಆ ಮನೇಲಿ ಬೀಳ್ಸಿದ್ರೆ ಅಷ್ಟೇ ಇನ್ನ.
ಸರಿ ಬಿಡಪ್ಪ, ಇಲ್ಲಿ ರೆಡಿ ಮಾಡಿದ್ಮೇಲೆ ಆಮ್ಯಾಕೆ ನೋಡ್ಕೊಂಡಣ. ಇದೇನು ಅಂಬುಜಿ, ಸರೋಜಮ್ಮ, ಯಾಕ ಬಾಗಿಲು ಬಿಟ್ಕೊಂಡು ಕೂತಿದ್ದೀರಿ? ಎಷ್ಟು ವರ್ಷಗಳಿಂದ ಅನ್ಕೊಂಡೆ ಇದೀನಿ ಹೋಗ ಶಿವ, ಹೆಂಗೋ ಇವಾಗ ನಾವು ಅನ್ಗುಡ್ತಲ್ಲ.
ಮಾಡಿಸ್ಬಿಡಪ್ಪ ಅತ್ತ, ಅದೇನ ಅಪ್ಪನಾಕಿದ ಆದ ಮರ ಅಂತ ಅದ್ರ ಕೆಳಗೆ ಇರ್ಬೇಕೇನವ?
ಇಲ್ಲ ಅಂತ ಮುಂದ್ಗಡೆ ವರಂಡ ಬೀಳ್ಸಲ್ಲಪ್ಪ, ನಂಗೆ ಬೇಕು ವರಂಡ. ತಿರ್ಗಾ ಅಂತ ವರಂಡ ಕಟ್ಟಕ್ಕಾಗಲ್ಲಪ್ಪ.
ಇರ್ಲಿ ಬಿಡಪ್ಪ, ನಿನ್ ಇನ್ನ ಆಸೆ ಯಾಕ, ಇರ್ಲಿ ಬಿಡು.
ಶಾನ್ ಬೋಗ್ರೆ,
ನಾಗವೇಣಮ್ಮ ಬಾಮ್ಮ. ಯಾಕಮ್ಮ, ಯಾಕೆ ಏನಾಯ್ತು? ಹಾಂ, ಯಾಕಮ್ಮ ಅಳ್ತಾ ಇದೆಯಾ? ಪಂಡಿತರ ಹತ್ರಮ್ಮ?
ಎಲ್ಲೋ ಗಿಡಮೂಲಿಕೆಗಳು ಬೇಕು ಅಂತ ತುಮಕೂರು ಹತ್ರ ಅದ್ಯಾವುದೋ ಸಿದ್ದರ ಬೆಟ್ಟ ಅಂತೆ, ಅದಕ್ಕೆ ಹೋಗೋರು ಶಾನ್ ಬೋಗ್ರೆ, ನಾಳೆ ಬರ್ತಾರೆ.
ಯಾಕಮ್ಮ ಏನಾಯ್ತು, ಯಾಕೆ ಅಳ್ತಾ ಇರೋದು ನೀನು? ಹಾಂ
ಶಾನ್ ಬೋಗ್ರೆ, ನಿಮ್ಮ ಹತ್ರ ಏನೋ ಸಹಾಯ ಕೇಳಕ್ ಬಂದಿದ್ದೀನಿ. ಈ ಟೈಮಾಗ ನಮ್ಮ ಮಾವನು ಇಲ್ಲ. ನಮ್ಮ ಮಾವನು ಇದ್ದಿದ್ರು ನಿಮ್ಮ ಹತ್ರಕ್ಕೆ ಎಲ್ಲ ಓಡ್ ಬರ್ತಾ ಇದ್ದಿದ್ದು. ಅದಕ್ಕೆ ನಾನೇ ಬಂದಿದ್ದೀನಿ ಶಾನ್ ಬೋಗ್ರೆ. ನೀವೇ ನನ್ನ ಸಂಸಾರನ ಕಾಪಾಡಬೇಕು.
ನಾಗಮಣಮ್ಮ, ಏನಮ್ಮ ಏನಂತ ಹೇಳಮ್ಮ.
ನಮ್ಮ ಯಜಮಾನು ಅದೇನೋ ಜೂಜಾಟ ಆಡ್ತಾ ಇದ್ನಂತೆ. ಹ್ಮ್, ಅದು ನಂಗೂ ತಿಳಿದು ಪೊಲೀಸರು ನಮ್ಮ ಮನೆ ಹತ್ರಕ್ಕೆ ಬಂದಿದ್ರು. ಜೂಜಾಟ ಆಡ್ತಾ ಇದ್ರೆ ಹಿಡ್ಕೊಂಡು ಹೋಗೋರಂತೆ ಶಾನ್ ಬಗ್ರೆ. ನಂಗೆ ಏನು ಮಾಡ್ಬೇಕಂತ ದಿಕ್ಕೇ ತೋರಿಸ್ತಾ ಇಲ್ಲ. ಯಾರನ್ನ ಕೇಳಿ ನಂಗೆ ನೀವು ಬಿಟ್ಟರೆ ಇನ್ಯಾರವ್ರೆ? ನಮ್ಮ ಮಾವನ್ ಬೇರೆ ಈ ಟೈಮ್ ಆಗಿಲ್ಲ. ಪೊಲೀಸರು ಬಂದಿದ್ರು ಮನೆ ಹತ್ರಕ್ಕ, ಹೇಳ್ಬಿಟ್ಟು ಹೋದ್ರು. ಕರ್ಕೊಂಡೋಗಿ ಟೇಷನಾಗ ಕೂರಿಸ್ಕೊಂಡವ್ರಂತೆ. ಏನು ಮಾಡ್ಬೇಕಂತ ದಿಕ್ಕೇ ತೋರಿಸ್ತಾ ಇಲ್ಲ ಶಾನ್ ಬಗ್ರೆ.
ಜೂಜಾಟ ಇದೇನಮ್ಮ ಹಿಂಗೆ ಹೇಳ್ತಾ ಇದೆಯಾ? ಒಂದು ಮಲ್ಲೇಶ್ನ ಅಂತವನಲ್ಲಲ್ಲ.
ಏನೋ ನಂಗೆ ತಿಳಿದು ಶಾನ್ ಬಗ್ರೆ. ಊಟ ಮಾಡ್ಕೊಂಡು ಹೋಗ್ಬಿಟ್ರೆ ತಿರ್ಗಿ ಸಾಯಂಕಾಲ ಬರ್ತಾಯಿದ್ರು. ನಿಮ್ಮ ದೊಡ್ಡವನು ಯಾವಾಗಲೂ ನಮ್ಮ ಮನೆ ಹತ್ರಕ್ಕೆ ಬರೋನು, ಬಾರ ಬಾರ ಅಂತ. ನಾನು ಎತ್ತೋ ಕೆಲ್ಸಕ್ಕೆ ಹೋತವ್ರೆ ಅಂತ ಅನ್ಕೊಂಡೇ ಇದ್ದೀನಿ. ನೋಡಿದ್ರೆ ಹಿಂಗೆ ಮಾಡೋರೆ.
ನಮ್ಮ ದೊಡ್ಡವನು ಇದೇನಮ್ಮ ಹಿಂಗೆ ಹೇಳ್ತಾ ಇದೆಯಾ? ಏ ಅಂಬುಜಿ, ಎಲ್ಲ ದೊಡ್ಡವನು?
ಮಲ್ಕೊಂಡವ್ರ ಮಗು, ಮಲ್ಕೊಂಡವ್ರೆ. ಹ್ಞೂ, ಅವಾಗೇನ ಬಂದ್ರು ಮಲ್ಕೊಂಡವ್ರೆ.
ಒಳ್ಳೆ ಕೆಲಸ ಆಯ್ತಲ್ಲಮ್ಮ ನಾಗಮಣಮ್ಮ. ಹಾಂ, ಪಂಡಿತರು ಬೇರೆ ಊರಾಗಿಲ್ಲ, ನಮ್ಮೂರಾಗ ಯಾರು ಹಿಂಗೆ ಮಾಡಿದವರೇ ಅಲ್ಲಮ್ಮ.
ಏನೋ ನಂಗೇನೋ ತಿಳಿದು ಶಾನ್ ಬಗ್ರೆ. ಯಾರನ್ನೋ ಇಬ್ಬರನ್ನ ಕರ್ಕೊಂಡೋಗಿದ್ದೀರಿ ನಿಮ್ಮೂರವ್ರನ್ನ ಅಂತ ಹೇಳಿದ್ರು.
ಇಬ್ಬರನ್ನ ಯಾರಮ್ಮ ಅವರು?
ನಾನು ಯಾರು ಅಂತ ಕೇಳಿದಕ್ಕೆ ಅವರು ನಿಮ್ಗೆ ಯಾಕಮ್ಮ ಸ್ಟೇಷನ್ ಹತ್ರಕ್ಕೆ ಬರ್ರಿ ಅಂತ ಹೇಳಿದ್ರು ಅಷ್ಟೇ. ಇನ್ನೊಬ್ರು ಯಾರು ಅಂತ ಕೇಳಿದಕ್ಕೆ ಅವ್ರು ಏನೂ ಮಾತಾಡಿಲ್ಲ.
ರುದ್ರ, ಶಿವ, ಯಾರು?
ನಮ್ಗೂ ತಿಳಿದಪ್ಪ ಯಾರು ಏನು ಅಂತ. ಏನೋ ಇವಾಗ ನಾಗಮಣಕ್ ಹೇಳಿದ್ದೆ ನಮ್ಗೂ ತಿಳಿತಾ ಇರೋದು.
ಇನ್ನೊಬ್ರು ಯಾರಿರ್ಬೋದು? ಎತ್ತೋದಮ್ಮ ಸಿಕ್ಕೋನು ಸಾವಿತ್ರಮ್ಮ?
ಶಿಕ್ಕೋನು ಮಲ್ಕೊಂಡವ್ನ ಮಗು, ಮಲ್ಕೊಂಡವ್ನು ಶಿಕ್ಕೋನು ನಿಂತೋತವ್ರೆಲ್ಲ. ಹ್ಞೂ, ಅದೇ ಅದೇ ಶಿಕ್ಕೋನು ನಿಂತೋತವನೆ. ಹ್ಞೂ, ಇಲ್ಲ ಹೋಗಿ ನೀನು ನಾಗಮಣಿ, ನಮ್ಮ ಯಜಮಾನ್ ಹೋಗಿ ಏನೋ ಮಾತಾಡ್ಕೊಂಬತ್ತಾನ ಹೋಗು, ದಿಗಿ ಬೀಳ್ಬೇಡ ಹೋಗು, ಏನಂತ ತಪ್ಪೇನು ಮಾಡಿಲ್ಲ ಹೋಗು.
ಹೋಗ್ತಿರೋಗಮ್ಮ, ಹೋಗಿ ನೋಡ್ತೀರಿ ಹೋಗಿ ಏನಂತ.
ಮನೆ ಪತ್ರ ಬೇರೆ ಇಲ್ಲ ಶಾನ್ ಬಗ್ರೆ, ನಂಗೆ ದಿಗ್ಲಾತದೆ. ಪತ್ರ ಗಿತ್ರ ಇಕ್ಬಿಟ್ಟು ಜೂಜಾಡ್ಬಿಟ್ರೆ ನಮ್ಮ ಮಾವನ್ ಸುಮ್ಮನೆ ಇರ್ತಾನ? ಸುಮ್ಮನೆ ಇರ್ತಾನ? ಇವಾಗ ಹಂಗೆ ಸರೋಗವನೆ. ಮನೆ ಎರಡು ದಿವಸ ನಮ್ಮನ್ನ ಕಂಡ್ರೆ ಆ ಥರನೇ ಇರಲಿಲ್ಲ. ಇವಾಗ ಏನೋ ಸರೋಗವನೆ. ಈ ಅಪ್ಪನ ಬೇರೆ ಹಿಂಗೆ ಮಾಡ್ಬಿಟ್ಟವನೆ.
ಮನೆ ಪತ್ರ ಇಲ್ಲ?
ಇಲ್ಲ ಶಾನ್ ಬಗ್ರೆ, ಮನೆ ಪತ್ರ ಇಲ್ಲ.
ನಂಗೆ ದಿಗ್ಲಾತದೆ, ಏನಾಗೋದೋ ಏನೋ ಅಂತ.
ಅಲ್ಲೇ ನೀನು ಹೋಗಿ ಹೋಗು ಹೋಗು, ಕರ್ಕೊಂಬತ್ತೇನೆ ಹೋಗು ನಮ್ಮ ಯಜಮಾನು. ಹ್ಞೂ, ಮನೆ ಹೋದ್ರೆ ಏನ್ ಮಾಡಕತ್ತದೆ? ಸಂಪಾದನೆ ಮಾಡ್ಕೊಂಡ್ರೆ ಆತದ, ಹೋಗು.
ನಮ್ಮ ಮಾವನ ಎಷ್ಟೋ ನಂಬಿಕೆಯಿಂದ ನಮ್ಮ ಈ ಮನೆ ಪತ್ರ ನಿನ್ನ ಹತ್ರ ಇಕ್ಕೋ ಅಂತ ಕೊಟ್ಟಿದ್ನು. ಇವಾಗ ನೋಡಿದ್ರೆ ಅದಿಲ್ಲ ಶಾನ್ಭೋಗ್ರೆ, ದಿಗ್ಲಾತೈತೆ ನಂಗ.
ಅಲ್ಬೇಡ ಹೋಗಕ್ಕ, ಹೋಗು, ನಾವು ನೋಡ್ತಿರೋಗಿ ಏನಂತ. ನಮ್ಮ ಕಿವಿಗೆ ಹಾಕಿದ್ಯಲ್ಲ ಏನಂತ ನೋಡ್ತಿರೋಗು. ನಮ್ಮೂರಲ್ಲಿ ಇನ್ನೊಬ್ರು ಯಾರೋ ಏನೋ ಅಂತ ನೋಡ್ತಿರೋಗಕ್ಕ.
ನನ್ಗೆ ಅನ್ಸಿರೋ ಪ್ರಕಾರ ನಿಮ್ ದೊಡ್ಡವನೇ ಇರಬೇಕು ಶಾನ್ಭೋಗ್ರೆ.
ನಿನ್ ಬಲಾದೊಳ್ಳೆ ನಾಗಮಣಿ, ನಾನೇನೋ ಅನ್ಕೊಂಡಿದ್ನಿ. ಹಾ, ನಮ್ಮ ಯಜಮಾನ್ ಮೇಲೆ ಹೇಳ್ತಾ ಇದೀಯಾ? ನಿಮ್ಮ ಯಜಮಾನ್ ಮನೆ ಪತ್ರ ಇಟ್ಬಿಟ್ಲು ಅಂತ ಅಂದ್ಬಿಟ್ರೆ ಏ, ನಮ್ಮ ಯಜಮಾನ್ ಹಂಗೆ ಮಾಡ್ತಾನ? ಏನೋ ಜೊತೆಗಾರು ಅವತ್ತು ನಿಂಗೆ ಜೊತೆಗಿದ್ರು, ಏನೋ ನಿಮ್ಮ ಮನೆ ಹತ್ರಕ್ಕೆ ಬಂದಿರ್ಬೋದಮ್ಮ. ಅದಕ್ಕೆ ನಮ್ಮ ಯಜಮಾನ್ ಮೇಲೆ ಹೇಳ್ತಾ ಇದೀಯಾ? ತಂದಿಗೆ ತಮಾಷ್ ನೋಡಲೇ ನಿಲ್ಲೇ ನಾಗಮಣಿ, ತಂದಿಗೆ ತಮಾಷ್ ನೋಡು. ಓಹೋ, ನಿಮ್ಮ ಯಜಮಾನ್ ಮಾಡಿರೋ ತಪ್ಪಕ ನಮ್ಮ ಮಗನ ಮೇಲೆ ಯಾಕೆ ತಪ್ಪಾಗ್ತಾರದ್ ನೀನು? ಬಲ ಆದೋಳ್ ನೀನು. ಒಳಕೋಗಿ ನೋಡೋಗ ಅವ್ನು ಮಲ್ಕೊಂಡು ಅವ್ನ ಮನೆಗ.
ಇಬ್ರು ಬಾಯಿಗೆ ಮುಚ್ಚಬೇಕು, ಮಾತಾಡ್ಕೊಡ್ತು ಜಾಸ್ತಿ. ಏನು ಇರೋ ವಿಷಯ ಹೇಳ್ತಾವಳೆ, ಹಿಂಗೆ ಮನೆ ಹತ್ರಕ್ಕೆ ಬರ್ತಾ ಇದ್ನೋ ಇರ್ಬೋದೇನೋ ಅಂತ. ಅದ್ರಾಗ ಹೇಳೋದ್ರಾಗ ಏನದೆ ಸೊಪ್ಪು? ಇವಾಗ ಅವ್ನ ಮನೆಗೆ ಮಲ್ಕೊಂಡವನಲ್ಲ ಬಿಡು, ಇನ್ಯಾಕೆ ಅಂಕಿರ್ಸ್ಕೊಂತ ಇದ್ರಿ ಇಬ್ರು? ನಾಗಮಣಮ್ಮ ನೀನು ಹೋಗಮ್ಮ, ನಾನು ನೋಡ್ಕೊಂತೀನಿ, ನೀನು ಹೋಗು, ಅಳ್ಬೇಡ ಹೋಗುವ.
ಸರಿ ಶಾನ್ಭೋಗ್ರೆ, ಮನೆ ಪತ್ರ ಎಲ್ಲದಂತ ನೋಡ್ರಿ ಶಾನ್ಭೋಗ್ರೆ.
ಹೇಳ್ತೀನಿ ಹೋಗಮ್ಮ, ಹೇಳ್ತೀನಿ ಹೋಗು. ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಅವ್ನು ಕರ್ಕೊಂಬಂದು ಆಕೆ ಬಾಯಿ ಬಿಡಿಸ್ತೀನಿ ಹೋಗು. ಕಷ್ಟ ಅಂತ ಬಂದವಳು ಏನು ಆ ಹುಡುಗಿ ಮೇಲೆ ಒಳ್ಳೆ ಸೀಳ್ನಾಗಿರೋದಂಗೆ ಗೊತ್ತಿರ ಇಬ್ರು. ಆಹಾ, ಏನು ಬುದ್ಧಿ ಕಲ್ತಿದ್ರಮ್ಮ, ಅಬ್ಬಾಬಾಬಾಬಾ. ಇವಾಗ ತಾನೇ ಏನೈತೆ ಒಳ್ಳೆ ಇದು ಕಪಲ್ನಾಕೊಂಡು ಬಡ್ಕೊಂಡೋಗಿ ಬಡ್ಕೊಂತ ಇದ್ದೆ, ಇವಾಗ ಕಣ್ಣೀರು ಸುರಿಸ್ತಾ ಇದೆಯಾ, ಏನಾಯ್ತು?
ಅಲ್ಲ, ಅವಳು ನಾಗಮಣಿ ದೊಡ್ಡವನಿರ್ಬೋದು ಅಂದ್ಲಲ್ಲ, ಅದಕ್ಕೆ ನನ್ನ ಮಗನೇನೋ ಹೋಗಿಗ್ಬಿಟ್ಟವನೋ ಏನೋ ಅಂತ ದಿಗ್ಲೆತ್ಕೊಂಡ್ಬಿಡ್ತ ಅಷ್ಟೇ.
ಇವಾಗ ಇದೇ ಬೈಗ ಬೊಂಬದಲ್ಲ ಮನೆಗೆ ಮಲ್ಕೊಂಡವನೆ ಅಂತ ಹೋಗ್ಬಿಟ್ಟವನೇನೋ ಅಂತ ಹೇಳ್ತಾ ಇದೆಯಲ್ಲ. ಅಬ್ಬಾಬಾಬಾಬಾ, ಏನು ನಾಟಕಗಳು ಆಡ್ತೀರಮ್ಮ. ಆ ಅತ್ತೆ ಸೊಸೆ ಸರಿಯಾಗಿದ್ದೀರಿ ಕಾಂತಕ್ಕೆ ತಕ್ಕನಾಗ ಬಂತೆ.
ಅಯ್ಯೋ ಸ್ವಾಮಿ, ಬೇಜಾರು ಮಾಡ್ಕೊಂಬೇಡ, ನೋವು ಮಾಡ್ಕೊಂಬೇಡ. ಮೊನ್ನೆ ತಾನೇ ಆಪ್ರೇಷನ್ ಮಾಡಿಸ್ಕೊಂಬಂದಿದ್ಯಾ? ಹ್ಞೂ ಹ್ಞೂ ಹಂಗೆ ಹೋಗಿ ನೋಡೋಗ, ಯಾರೋ ಏನೋ ಎತ್ತು ಅಂತ. ನಾಗಮಣಿ ಹೇಳ್ದಂಗೆ ದೊಡ್ಡವನೇನೋ ಹೋಗ್ಬಿಟ್ಟಿದ್ರೆ ಏನು ಮಾಡೋದು? ನಂಗೇನೋ ಗ್ಯಾರಂಟಿ ಇಲ್ಲ. ದೊಡ್ಡವ್ರ ಮನೆಗೆ ಮಲ್ಕೊಂಡವನೆ, ಹೋಗಿದ್ರೆ ಹೋಗಿದ್ರೆ ಏನು ಮಾಡ್ತೀಯಾ? ಹ್ಞೂ ಮವ, ಹೋಗಿದ್ರೆ ಏನು ಮಾಡ್ತೀಯ ಮವ?
ಅಬ್ಬಾಬಾಬಾಬಾ, ಅದ್ಯಾವ ನಾಟಕ ಕಂಪ್ನಿಗಳಾಗ ನಾಟಕ ಕಲ್ತಿದ್ದೀರೋ ಏನೋ ಅಮ್ಮ. ಗಳಕ್ಕೊಂದು ಮಾತು ಮಾತಾಡ್ತೀರಾ. ಈ ಊಸ್ರು ಒಳ್ಳೆ ಬಣ್ಣ ಬದಲಾಯಿಸೋದನಾರಷ್ಟು ನಿಧಾನ ಮಾಡ್ತದೇನೋ, ನೀವು ಮಾತ್ರ ನಿಧಾನ ಮಾಡಲ್ಲಮ್ಮ. ಹಂಗಂಗೆ ಹಂಗೇ ನಗಿತೀರಾ, ಹಂಗೇ ಕೋಪ ಮಾಡ್ಕೊಂತೀರಾ, ಹಂಗೇ ಹೇಳ್ತೀರಾ. ಅಬ್ಬಬ್ಬ, ಇವಾಗ ತಲೆನೋವು ಅಂತ ಮಲ್ಕೊಂಡವನೆ ಅಂತ ನೀನು ಹೇಳ್ದಲ್ಲಮ್ಮ. ಹಾಂ,
ಅಲ್ಲ ಮವ, ಅದೇ ಅವಳು ನಾಗಮಣಿ ಹೇಳಿದ್ಲಲ್ಲ, ಅವ್ರ ಮನೆ ಹತ್ರಕ್ಕೆ ಓದ್ತಾ ಇದ್ದಂತೆ ನಮ್ಮ ಯಜಮಾನು. ಹ್ಞೂ, ಅದಕ್ಕೆ ಹೇಳ್ದ್ ನಿಮ್ಮವ ಅಷ್ಟೇ. ಏನ್ ಸ್ವಾಮಿ, ನನ್ನ ಮಗನೇನ ಅಂತ ತಪ್ಪು ಮಾಡಿದ್ರೆ ನೀನು ಏನು ಮಾಡ್ತೀಯಪ್ಪ?
ಮಾಡಿದರೆ ಏನು ಮಾಡ್ತೀಯ ಅಂತಂದರೆ ನ್ಯಾಯ ನ್ಯಾಯಕ್ಕೊತ್ತಿ ನಾವು ಹೋಗ್ಬೇಕು, ಅದೆಷ್ಟು ದಿನ ಜೈಲಾಗಿರ್ಬೇಕು, ಇದ್ಬಿಟ್ಟು ಅನ್ಭೋಗಿಸ್ಬಿಟ್ಟು ಬರ್ತಾನೆ. ಏನು ಮಾಡೋಕ್ಕತ್ತದೆ? ಹಾಂ,
ಹಂಗೆಲ್ಲ ಮಾಡಬೇಡ ಸ್ವಾಮಿ, ಹಂಗೆಲ್ಲ ಮಾಡಬೇಡ.
ಮಗು ಜೈಲ್ಗೆ ಹೋಗಿ ಬಂದ್ರೆ ಅವ್ನ ಪ್ರಾಣ ಇರ್ತದ? ಏನೋ ತಪ್ಪು ಮಾಡ್ಬಾರ್ದು ತಪ್ಪು ಮಾಡ್ಬಿಟ್ಟವನೆ, ಏನೋ ಹಂಗೆ ನೋಡ್ ಸ್ವಾಮಿ, ಕರ್ಕೊಂಬ ಸ್ವಾಮಿ, ನಿನ್ ಕಾಲ್ ಕನ ಬೀಳ್ತೀನಿ.
ಅಯ್ಯೋ ನಿಮ್ಮ ಹೊಟ್ಟಿಗೆ ಹೋಗ, ಇವಾಗ ತಾನೇ ಹೇಳಿದ್ರಿ ಮಲ್ಕೊಂಡವನೆ ಅಂತ, ಏನ್ರೇ ಈ ಪಾಟಿಗೆ ಬೀಳ್ತಾ ಇದ್ದೀರಾ ಇಬ್ರು? ಹಾಂ
ಅಪ್ಪ, ಒಂದ್ ಹೆಜ್ಜೆ ಸ್ಟೇಷನ್ ಹತ್ರಕ್ಕೆ ಹೋಗಿ ಬಂದ್ಬಿಡೋಣ ನಡಪ್ಪ, ಯಾರು ಏನು ಅಂತ.
ಅಷ್ಟೇ ಅಂತೀಯಾ?
ಅಷ್ಟೇ ನಡಪ್ಪ, ಹೋಗಿ ಬರೋಣ. ಸ್ವಾಮಿ, ನನ್ನ ಮಗನೇ ನಲ್ಲಿದ್ರೆ ಕರ್ಕೊಂಬಂದ್ಬಿಡಪ್ಪ. ಹ್ಞೂ, ಕರ್ಕೊಂಬಂದ್ಬಿಡು. ಅವ್ನಿಗೆ ಏನು ತಿಳಿಯಲ್ಲಪ್ಪ, ಅವನ ಅಮಾಯಕನು, ಯಾರೋ ಜೊತೆಗೆ ಸೇರಿ ಕೆಟ್ಬಿಟ್ಟವನೆ. ಹ್ಞೂ, ಅವನು ಎಳೆ ಮಗು ಅಂತವನು.
ಎಳೆ ಮಗು ಅಂತವನೆ, ಜಮೀನ್ ಪತ್ರಗಳು ಮನೆ ಪತ್ರ ಎಲ್ಲ ಕೈಗೆ ಸಿಕ್ಕಂಗೆ ಇಕ್ಕಿದ್ನೆ. ಏನನ ಒಂದೇನ ಹೋಗಿದ್ರೆ ಅದಕ್ಕೆ ನೀವಿಬ್ಬರೇ ಹೊಣೆ, ಆಯ್ತಾ?
ಅಯ್ಯೋ ಭಗವಂತ, ಹಂಗೆಲ್ಲ ಹೇಳ್ಬೇಡಪ್ಪ, ಹಂಗೆಲ್ಲ ಹೇಳ್ಬೇಡ. ಮನೆ ಇಲ್ಲ ಅಂದ್ರೆ ನಾವೆಲ್ಲಪ್ಪ ಇರೋದು?
ಎಲ್ಲೋ ಒಂದು ಮರದ ಕೆಳಗೋ ಆಳು ಬಿದ್ದು ದೇವಸ್ಥಾನದಾಗೋ ಎಲ್ಲೋ ಕಾಲು ಹಾಕೊಂಡ್ ಬಿಡಿ, ಇನ್ನೇನು ಮಾಡಕತ್ತದೆ?
ಅಪ್ಪ ನಡಿಯಪ್ಪ.
ಹ್ಞೂ ಬರ್ರಪ್ಪ, ಹೋಗೋಣ ಬರ್ರಿ. ಅದ್ಯಾರೋ ಇನ್ನೊಬ್ರು ನೋಡೇ ಬಿಡೋಣ. ಸಾವಿತ್ರಮ್ಮ, ಚಿಕ್ಕವನೆಲ್ಲ ಇವ್ರಂಗೆ ನೀನು ಏನೋ ನಾಟಕ ಆಡ್ತಾ ಇದೆಯಾ, ಏನು ಕತೆ?
ಮವ, ನಾಟಕ ಏನು ಇಲ್ಲ ಮವ. ಹ್ಞೂ, ಅದೇ ಪೊಲೀಸರು ಬಂದಿದ್ರಲ್ಲ, ಅದಕ್ಕೆ ಸ್ಟೇಷನ್ ಹತ್ರಕ್ಕೆ ಹೋಗಿ ಬರ್ತೀನಿ ಅಂತ ಹೋದ್ರು ಮವ.
ಆವಾಗ ತಯಾರು ಮಾಡಿ ಕಳ್ಸಿದಿರಾ ಪೊಲೀಸ್ ಸ್ಟೇಷನ್ ಹತ್ರಕ್ಕ? ಹಾಂ, ನನ್ನ ಹತ್ರ ನಾಟಕ ಆಡ್ತಾ ಇದ್ರ ಇಬ್ರು?
ದೇವ್ರ ಸತ್ಗ ಇಲ್ಲ ಸ್ವಾಮಿ, ದೇವ್ರ ಸತ್ಗ ಇಲ್ಲ. ನಾನು ಹೇಳಿದ್ನಿ ಬೇಡ ಬಾರೋ ಬೇಡ ಬಾರೋ ಅಂತ. ಇಲ್ಲ, ನಾನು ಹೋಗಿ ನೋಡ್ಕೊಂಬರ್ತೀನಿ ಅಂತ ಹೋದ್ನಿ ಸ್ವಾಮಿ, ಅಷ್ಟೇ ಸ್ವಾಮಿ. ನಂಗೆ ಇನ್ನೇನು ತಿಳಿದು ಸ್ವಾಮಿ. ಮುಂದುವರಿಯುವುದು.